ಎಲ್ಲ ನನ್ನ ಮಾಲು ತಾಲೂಕಿನ ಜನತೆಗೆ ನಮಸ್ಕಾರಗಳು ಏನು ಇವತ್ತು ಲೈವ್ ಮುಖಾಂತರ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯವನ್ನು ತಿಳಿಸೋದಕ್ಕೆ ಲೈವ್ ಮುಖಾಂತರ ಬಂದಿದ್ದೇನೆ ವಿಷಯ ಏನಂದ್ರೆ ನೀವು ನನ್ನನ್ನು ರಾಜಕೀಯವಾಗಿ ಎಂಬತ್ತಾರನೇ ಇಸುವಿಂದ ಇಲ್ಲಿವರೆಗೂ ಕೂಡ ಬೆಳೆಸಿದಿರಿ ಅವಕಾಶ ಮಾಡಿಕೊಟ್ಟಿದ್ದೀರಿ ಅದೇ ರೀತಿ ಎರಡು ಸಾರಿ ಶಾಸಕನಾಗಿಯೂ ಮಾಡಿದಿರಿ ಎರಡನೇ ಅವಧಿಗೆ ಶಾಸಕನಾಗೋಂಥ ಸಂದರ್ಭದಲ್ಲಿ ಕಡಿಮೆ ಊಟಲ್ಲಿ ಎಮ್ ಎಲ್ ಎ ಆದರೂ ಕೂಡ ಎಮ್ ಎಲ್ ಎ ಮಾಡಿದಿರಿ ನನ್ನ ತಾಲೂಕಿನ ಜನತೆ ಇನ್ನೂರ ನಲವತ್ತೆಂಟು ಊಟಲ್ಲಿ ಎಮ್ ಎಲ್ ಎ ಡಿಕ್ಲೇರ್ ಆದಮೇಲೆ ನನ್ನ ಮೇಲೆ ಸ್ವತಂತ್ರ ಅಭ್ಯರ್ಥಿ ಅವರಿಗೆ ಕೌಂಟಿಂಗ್ ಮೇಲೆ ಅನುಮಾನ ಬಂದು ಕೋರ್ಟ್ಗೆ ಹೋಗಿದ್ರು ಕೋರ್ಟಲ್ಲಿ ರೀಕೌಂಟಿಂಗ್ ಆಗಬೇಕು ಅಂತ ಕೇಳಿದರು ನಾನು ರೀಕೌಂಟಿಂಗ್ ಆಗಬೇಕು ಅಂತೇಳಿ ಅವರು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಸಭೆಗಳಲ್ಲೂ ಕೂಡ ನಾನು ಹೇಳಿದ್ದೀನಿ ನಾನು ಪಬ್ಲಿಕ್ ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ ರೀಕೌಂಟಿಂಗ್ ಅಂತ ಏನು ಹೋಗಿದ್ದಾರೆ ಆ ರೀಕೌಂಟಿಂಗ್ ಏನಾದರೂ ಕೋರ್ಟಲ್ಲಿ ಆದೇಶ ಆದರೆ ನಾನು ರೀಕೌಂಟಿಂಗ್ ಮೇಲೆ ರೀಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಲ್ಲ ಅಪೀಲ್ ಹೋಗಲ್ಲ ನಾನು ರೀಕೌಂಟಿಂಗ್ ಅಂತ ಆದರೆ ನನ್ನ ಸ್ವಾಗತ ಮಾಡ್ತೇನೆ ರೀಕೌಂಟಿಂಗ್ ಆಗಬೇಕು ಅಂತ ಕೂಡ ಹೇಳಿದ್ದೆ ಆದರೆ ಇವತ್ತಿನ ಕೋರ್ಟಿನ ಆದೇಶ ಚುನಾವಣೆಯ ಪ್ರಕ್ರಿಯೆಯನ್ನ ಶಾಸಕರನ್ನ ಅಸಿಂಧುಗೊಳಿಸಿ ಕೌಂಟಿಂಗ್ ಮಾಡಿ ಅಂತ ಆಗಿದೆ ರೀಕೌಂಟಿಂಗ್ ಮಾಡಿ ಅಂತ ಆಗಿದೆ ಅದರಿಂದ ತುಂಬಾ ಬೇಜಾರು ಕೂಡ ಆಗಿದೆ ಆದ್ರೆ ನಾನು ಒಂದು ಮಾತು ನನ್ನ ತಾಲೂಕಿನ ಜನತೆಗೆ ನನ್ನ ಅಭಿಮಾನಿಗಳಿಗೆ ತಿಳಿಸೋದೇನಂದ್ರೆ ಯಾರೂ ಗಾಬರಿ ಆಗಬೇಡ್ರಿ ಈ ಆದೇಶ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೇವೆ ಮೂವತ್ತು ದಿವಸ ಈ ಆದೇಶ ಸ್ಟ್ರೈಕ್ ಕೂಡ ಕೊಟ್ಟಿದ್ದಾರೆ ನಾನು ಅವಾಗಲೇ ನೋಡಿದೆ ಒಬ್ಬ ಮಾಜಿ ಶಾಸಕ ಮಂಜುನಾಥ್ ಕೂಡ ಖುಷಿ ಆಗ್ಬಿಟ್ಟು ಅವಾಗ್ಲೇ ಏನು ಶಾಸಕರು ಇಲ್ಲ ತಾಲೂಕು ತಬ್ಲೆ ಆಗಿಬಿಟ್ಟಿದೆ ಶಾಸಕರು ಅಂತ ಅದನ್ನ ಹೇಳ್ತೇನೆ ಒಂದು ಮಾತು ಇಲ್ಲಿ ಶಾಸಕರು ಇಲ್ಲದೆ ಆಗಿಲ್ಲ ಕೋರ್ಟ್ ಕೂಡ ಈ ಆದೇಶಕ್ಕೆ ಮೂವತ್ತು ದಿನ ಸ್ಟೈಕ್ ಕೊಟ್ಟಿದ್ದಾರೆ ಮೂವತ್ತು ದಿನ ಒಳಗಡೆ ನಾನೇನಾದ್ರೂ ಈ ಆದೇಶ ಕೊಡದೇ ಇದ್ರೆ ತಾಲೂಕ್ ತಬ್ಲೆ ಆಗ್ತದೆ ಆದ್ರೆ ಕೋರ್ಟ್ ಇವತ್ತು ಮೂವತ್ತು ದಿನ ಆದೇಶ ಶಾಸಕನಾಗಿಯೂ ಮುಂದುವರಿಯಬಹುದು ಅಪೀಲ್ ಹೋಗೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದರಿಂದ ಯಾರು ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಗಾಬರಿ ಆಗುವಂತಹದಲ್ಲ ಇದು ಯಾಕೆ ಹೆಂಗೆ ಆಯಿತು ಕೋರ್ಟ್ ಆದೇಶ ಆಶ್ಚರ್ಯಕರವಾಗಿದೆ ಆದರೆ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮಗೆಲ್ಲರಿಗೂ ಕೂಡ ಜಯ ಸಿಗ್ತದೆ ಅದು ನನ್ನ ಜಯ ಅಲ್ಲ ನನ್ನ ತಾಲೂಕಿನ ಜನತೆ ನೀವೇನು ರಾಜಕೀಯವಾಗಿ ನನ್ನ ಇಷ್ಟೆಚ್ಚರಿಕೆ ಬೆಳೆಸಿದಿರಿ ನೀವು ಯಾರೂ ಕೂಡ ಬೇಜಾರು ಪಡದೆಲ್ಲ ಭಯ ಬೀಳುವಂಥದ್ದೆಲ್ಲ ಮೂವತ್ತು ದಿವಸ ಏನು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೂವತ್ತು ದಿವಸ ಒಳಗಡೆ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗೋಣ ಅಪೀಲ್ ಹೋದ್ರೆ ನ್ಯಾಯ ನಮ್ಮ ಪರ ಸಿಗ್ತದೆ ದಯವಿಟ್ಟು ನೀವು ಯಾರು ಕೂಡ ಗಾಬರಿ ಆಗಬೇಡ್ರಿ ಯಾವುದೇ ಸಂದರ್ಭದಲ್ಲಿ ಈ ವಿರೋಧ ಪಕ್ಷದಲ್ಲಿ ಏನಾದರೂ ಮಾತಾಡಿದಾಗ ಇದು ಇವತ್ತಿನ ಕೋರ್ಟ್ ಆದೇಶ ಹಿಂಗಾಗಿದೆ ಆಗಿದೆ ಅಂತ ಯಾರು ಗಾಬರಿ ಆಗಬೇಡ್ರಿ ಕೋರ್ಟ್ ಆದೇಶ ಆಗಿರೋದಿಷ್ಟೇ ಅದಕ್ಕೆ ಸ್ಟೇ ಆರ್ಡರ್ ಕೂಡ ಇದೆ ಈ ಸ್ಟೇ ಆರ್ಡರ್ ಒಳಗಡೆ ನಾವು ಕೋರ್ಟ್ಗೆ ಚಾಲೆಂಜ್ ಮಾಡಿ ಅದಕ್ಕೆ ನಮಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಸಂದೇಶವನ್ನ ಭರವಸೆಯನ್ನ ನನ್ನ ತಾಲೂಕಿನ ಜನತೆಗೆ ನಾನು ಕೊಡ್ತೀನಿ ನನ್ನ ನೋಡಿದ್ರೆ ನಿಮ್ಗೆ ಹೆಂಗ ಅನಿಸ್ತದೆ ಧೈರ್ಯವಾಗಿದ್ದೀನಿ ನೀವೆಲ್ಲ ನನ್ನ ಅಭಿಮಾನಿ ಧೈರ್ಯವಾಗಿರ್ರಿ ಯಾರೋ ಗಾಬರಿ ಆಗಬೇಡ್ರಿ ಜೀವನದಲ್ಲಿ ನಾನೆಲ್ಲಾ ನೋಡ್ಸ್ಬಿಟ್ಟಿದೀರಿ ನೀವು ರಾಜಕೀಯವಾಗಿ ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದಿರಿ ನಿಮ್ಮ ಅವಕಾಶ ಜೊತೆಗೆ ಇಂಥವೆಲ್ಲ ಫೇಸ್ ಮಾಡೋಕ್ಕೆ ಆರೋಗ್ಯನೂ ಕೊಟ್ಟಿದ್ದೇನೆ ದೇವರು ನಿಮ್ಮ ಧೈರ್ಯನೂ ನೀವು ಇರೋದ್ರಿಂದ ನಿಮ್ಮ ಧೈರ್ಯ ಕೂಡ ಇದೆ ಇಂಥ ಸುಮಾರು ಇಂತ ನೂರಾರು ಅವ್ರು ತೊಂದರೆಗಳು ಕೊಟ್ಟರು ಆದರೂ ಕೂಡ ದೇವರು ನೀವಿದ್ರಿ ನನ್ನ ಜೊತೆಗೆ ಆದರೆ ಇವತ್ತು ಕೋರ್ಟು ಗೌರವಿತ ನ್ಯಾಯಾಲಯ ಏನು ತೀರ್ಪು ಕೊಟ್ಟಿದ್ದಾರೆ ಆ ತೀರ್ಪಿಗೂ ಕೂಡ ಅವಕಾಶ ಇದೆ ಆ ತೀರ್ಪು ಮೇಲೆ ನಮಗೊಂದು ಅವಕಾಶ ಕೊಟ್ಟಿದೆ ಸನ್ಮಾನ್ಯ ಗೌರವಿತ ನ್ಯಾಯಾಧೀಶರು ಏನು ಆದೇಶ ಮಾಡಿದ್ದಾರೆ ಆದೇಶದ ಅಪೀಲು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ನ ಸ್ವಾಗತ ಮಾಡ್ತೇನೆ ನನ್ನ ತಾಲೂಕಿನ ಜನತೆಗೆ ಒಂದು ಧೈರ್ಯ ಕೂಡ ಕೊಡುವಂತಹ ಒಂದು ವಿಷಯವನ್ನು ನಿಮ್ಮ ಮುಂದೆ ತರಬೇಕಾಗಿತ್ತು ನೀವೆಲ್ಲರೂ ಕೂಡ ಅಷ್ಟೇ ಧೈರ್ಯವಾಗಿರ್ರಿ ಏನೂ ಆಗೋದಿಲ್ಲ ಆದಷ್ಟು ಬಗೆಗಿನ ಒಳ್ಳೆ ರಿಸಲ್ಟ್ ಬರ್ತದೆ ನಮಸ್ಕಾರ